Hi friends, welcome back to Chethana R vlogs. ನಾವು ಇವತ್ತು ಚಿಕ್ಕನಹಳ್ಳಿಗೆ ಬಂದಿದ್ದೀವಿ. ಚಿಕ್ಕನಹಳ್ಳಿನಲ್ಲಿ ದೇವರಿದೆ. ಯಾವ ದೇವರಿರೋದು?
ರಂಗನಾಥ ಸ್ವಾಮಿ ದೇವಸ್ ದೇವರು, ಚಿಕ್ಕನಹಳ್ಳಿ ಆಂಜನೇಯ ಸ್ವಾಮಿ ದೇವರು.
ಹ್ಞೂ ಹ್ಞೂ ಎರಡೂ ಕರ್ಕೊಂಡು ಬಂದಿದ್ದರು ನಮ್ಮ ತಂಗಿಯವರು. ಅವ್ರ ಮನೆಗೆ ನಾವು ಬಂದಿದ್ದೀವಿ.
ಹೊಸ ಮನೆ ಕಟ್ ಕಟ್ಟಿದ್ದಾರೆ. ಹೊಸ ಮನೆಗೆ ಎರಡು ದೇವರು ಕರ್ಕೊಂಡೋಗಿದ್ರು. ಸರಿ, ದೇವ್ರದ್ದೆಲ್ಲ ಉತ್ಸವ ಪೂಜೆ ಎಲ್ಲ ಇತ್ತು. ಸರಿ, ನಾವು ನಾವು ಅವ್ರ ಮನೆಗೆ ಹೋಗಿದ್ವಿ.
ಊಟ ಇತ್ತು.
ಸರಿ, ಅಲ್ಲಿ ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀವಿ.
ಆಂಜನೇಯ ಸ್ವಾಮಿ ಮತ್ತು
ರಂಗನಾಥ ಸ್ವಾಮಿ ರಂಗನಾಥ ಸ್ವಾಮಿ ಗಿಡಗ್ನಹಳ್ಳಿ.
ದೇವ್ರನ್ನ ಕರ್ಕೊಂಡು ಬಂದಿದ್ದಾರೆ ಅವ್ರ ಮನೆಗೆ, ಮನೆ ದೇವ್ರನ್ನ.
ಹ್ಞೂ
ಹಂಗಾಗಿ ವಿಡಿಯೋ ಮಾಡಿಕೊಂಡು ಬಂದಿದ್ದೀವಿ ನಾವು. ನಾವು ಸಾಯಂಕಾಲ ಆಗಿತ್ತು, ಆಗಲೇ ಎಂಟು ಗಂಟೆ ಆಗಿತ್ತು. ಎಂಟು ಗಂಟೆ ಟೈಮಲ್ಲಿ ಹೋದ್ವಿ. ಆವಾಗ ಎಲ್ಲ ಜೋರಾಗಿ ವಾಲ್ಗ ಬಡಿತಾಯಿದ್ರು. ದೇವ್ರನ್ನ ಕರ್ಕೊಂಬಂದರು. ತವ್ರ ಮನೇಲಿ ಒಂದು ದಿನ ಇದ್ದು ದೇವರು ಗಂಡನ ಮನೆಗೆ ಹೋಗುತ್ತಂತೆ, ಅವ್ರ ದೇವ್ರು ಕರ್ಕೊಂಬರ್ತಾರಂತೆ, ಎಲ್ಲ ಶಾಸ್ತ್ರಗಳೆಲ್ಲ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾವು ದೇವ್ರು ನೋಡೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ನಿನ್ನೆ ಎಲ್ಲ ಗುಂಡ ಗುಂಡವರಪ್ಪ, ನಾನು, ನಮ್ಮಮ್ಮ, ನಮ್ಮಪ್ಪ ಎಲ್ಲರೂ ಒಂದು ಕಡೆಯಿಂದ ಎಲ್ಲರೂ ಹೋಗಿದ್ವಿ. ಶ್ರುತಿ ಅಂತ ಅಂದ್ಬಿಟ್ಟು ನಮ್ಮ ಚಿಕ್ಕಪ್ಪನ ಮಗಳು ಚಿಕ್ಕನಹಳ್ಳಿ, ಅವರು ಗಂಡನ ಮನೆ ಇದು. ತುಂಬ ಚೆನ್ನಾಗಿ ಇದೆ ಅಲಂಕಾರ ಎಲ್ಲ ದೇವ್ರಿಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಕೂಡ ನೋಡಿ ತುಂಬ ಚೆನ್ನಾಗಿ ದೇವ್ರನ್ನೆಲ್ಲ ದರ್ಶನ ಮಾಡಿ ಅಲ್ಲಿ ಎಲ್ಲ ನಮ್ಮ ಚಿಕ್ಕನಹಳ್ಳಿನಲ್ಲೇ ನಮ್ಮ ಅಣ್ಣ ತಮ್ಮಗಳೆಲ್ಲ ಇರೋದು. ನಮ್ಮ ಅಪ್ಪಾಜಿ ಅವ್ರ ಚಿಕ್ಕಪ್ಪನ ಮಕ್ಕಳು ಎಲ್ಲ ಅಲ್ಲೇ ಇರೋದು. ಹಾಗಾಗಿ ನಾವು ಎಲ್ಲ ಹೋಗಿ ಅಲ್ಲೆಲ್ಲ ನೋಡಿಕೊಂಡು ಮಾತಾಡಿಸ್ಕೊಂಡು ಅವ್ರನ್ನೆಲ್ಲನ ಬಂದ್ವಿ. ನಾನು ಕುತ್ಕೊಂಡಿದ್ದೀನಿ. ಅಲ್ಲೆಲ್ಲ ಅಡುಗೆ ಮಾಡಿಸ್ತಾಯಿದ್ರು, ಊಟಕ್ಕೆ ಎಲ್ಲರೂ ಕುತ್ಕೊಂಡಿದ್ರು. ನಮಗೆ ಊಟ ಮಾಡೋಕ್ಕೆ ಜಾಗ ಇರಲಿಲ್ಲ, ಅದಕ್ಕೆ ನಾವು ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದೀವಿ ಕುತ್ಕೊಂಡು. ಆಮೇಲೆ ಹೋಗಿ ನಾವು ಕೂಡ ಊಟ ಮಾಡಿದ್ವಿ. ಶ್ರುತಿ ಪಾಪುದು ನಾಮಕರಣ ಇದೆ, ಸೊ ಅದಕ್ಕೋಸ್ಕರನೇ ನಾವು ಬಂದಿರೋದು.
ಐದು ತಿಂಗಳ ಇವಾಗ
ನಾಮಕರಣ ಮತ್ತು ಹೊಸ ಮನೆ ಕಟ್ಸಿರೋದ್ರಿಂದ ಅವರು ದೇವ್ರಿಗೆ ಕರೆಸಿ ಮುಡಿ ಎಲ್ಲ ತೆಗೆಸಿ ಪಾಪುಗೆ ನಾಮಕರಣ ಮಾಡ್ತಾರೆ. ಸೊ ಅದಕ್ಕೋಸ್ಕರನೇ ನಾವೆಲ್ಲ ಬಂದಿದ್ದೀವಿ.
ನೋಡು ಈ ಕಡೆ ನಿಂದು ತಕ್ಕಂತೀನಿ.
ಶ್ರುತಿ ಮತ್ತು ಅವ್ರ ಪಾಪು, ಪಾಪುಗೆ ಐದು ತಿಂಗಳು.
ಐದು ತಿಂಗಳು ಐದು ತಿಂಗಳು ಪಾಪು, ಗಂಡು ಪಾಪು.
ಹ್ಞೂ
ಅವ ಮಗಳು ಈಗ ಇವಳು ಇವಳ ಮಗಳು, ದೊಡ್ಡ ಮಗಳು ಇವಳು ಶ್ರುತಿ ಮಗಳು ದೊಡ್ಡವಳು.
ಹ್ಞೂ ಹ್ಞೂ ಹ್ಞೂ
ಅದು ಸಣ್ಣದು ಐದು ತಿಂಗಳು ಪಾಪು, ಎರಡು ಪಾಪು ಅವಳಿಗೆ.
ಆ ಕಡೆ ನೋಡು ಅತ್ತ ಅಲ್ಲ,
ಹ್ಞೂ
ಎರಡು ಪಾಪು ವಿಡಿಯೋ ಮಾಡಿಕೊಂಡು
ಲೈಟ್ ಬೆಳಕು
ಹ್ಞೂ
ಪಾಪದ ನಾಮಕರಣ ಮತ್ತು ಮುಡಿ ತೆಗ್ಸೋದು ಎರಡು ಶಾಸ್ತ್ರ ಇತ್ತು ಇವತ್ತು.
ಎಲ್ಲಿ ಇರು ಇರು, ಎಲ್ಲಿ ಈ ಕಡೆ ತಿರುಕ ಈಗ.
ಹ್ಞೂ
ಸರಿ, ಪವಿತ್ರ ಅಂತ ನಮ್ಮ ಚೇತ್ ಇಂಚರನ ತಂಗಿ, ಚಿಕ್ಕಪ್ಪನ ಮಗಳು.
ಹ್ಞೂ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.